ಬೆಳಗಾವಿ ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರು ಕಿತ್ತೂರು ಪಟ್ಟಣದ ತಾಲೂಕು ಆಡಳಿತ ಸೌಧದ ಎರಡನೇ ಮಹಡಿಯಲ್ಲಿ ಆಯುಕ್ತರು ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರ ಕಚೇರಿಯನ್ನು ಚೆನ್ನಮ್ಮನ ಕಿತ್ತೂರಿನ ಶಾಸಕರಾದ ಸನ್ಮಾನ್ಯ ಶ್ರೀ ಬಾಬಾ ಸಾಹೇಬ್ ದೇ ಪಾಟೀಲ್ ಇವರು ಉದ್ಘಾಟಿಸಿದರು ಸದರಿ ಕಾರ್ಯಕ್ರಮದಲ್ಲಿ ಕಿತ್ತೂರು ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರಾದ ಶ್ರೀಮತಿ ಪ್ರಭಾವತಿ ಫಕೀರಫೋರ ಹಾಗೂ ಕಿತ್ತೂರಿನ ತಹಸೀಲ್ದಾರರಾದ ಶ್ರೀ ಕಲಗೌಡ ಆರ್ ಪಾಟೀಲ್ ಕಿತ್ತೂರು ಪಟ್ಟಣ ಪಂಚಾಯಿತಿಯ ಅಧ್ಯಕ್ಷರಾದ ಶ್ರೀ ಜಯಸಿದ್ದರಾಮ ಮಾರಿಹಾಳ್ ಪಟ್ಟಣ ಪಂಚಾಯಿತಿಯ ಸರ್ವ ಸದಸ್ಯರು ಆಯುಕ್ತರ ಕಾರ್ಯಾಲಯದ ಹಾಗೂ ತಹಸೀಲ್ದಾರ್ ಕಚೇರಿ ಸಿಬ್ಬಂದಿಗಳು ಮತ್ತು ಕಿತ್ತೂರು ಹಾಗೂ ಸುತ್ತಮುತ್ತಲಿನ ಗಣ್ಯರು ಚುನಾಯಿತ ಪ್ರತಿನಿಧಿಗಳು ಹಾಜರಿದ್ದರು ವರದಿಗಾರರು ರುದ್ರಪ್ಪ ಹುಬ್ಳಿ ஏன காட்டி

ಯಾಕಂದ್ರೆ ಪಿತ್ತೂರನ್ನ ಡೆವಲಪ್ ಆಗಿದಾಗ ಬೇರೆ ಕಡೆ ಸ್ವಲ್ಪ ಅದನ್ನು ದುಡ್ಡು ವಿನಿಯೋಗ ಮಾಡೋದ್ರಾಗ ಸ್ವಲ್ಪ ಹೆಂಗಾಗ್ತದೆ ಆದ್ರೆ ಇತ್ತೀಚಿನ ಒಂದು ಎರಡು ಮೂರು ವರ್ಷದಲ್ಲಿ ದುಡ್ಡು ಕೂಡ ಹಿಸಿಕ ಬರ್ತೈತೆ ಜೊತೆ ಜೊತೆಗೆ ಇಲ್ಲಿ ಇದ್ದಂಥ ಸಾಕಷ್ಟು ಸ್ಪಾರ್ಕ್ಗಳು ಇವತ್ತಿಗೂ ಕೂಡ ವೆರಿ ನೆಗ್ಲೆಕ್ಟೆಡ್ ನಾವು ಹೋದ್ ಸಲ ಕೂಡ ನಮ್ಮ ದಿಕ್ಸ್ ಅದರ ನಮ್ಮ ಪ್ರಾಧಿಕಾರಕ್ಕೆಲ್ಲ ಪ್ರಸ್ತಾವ ಇದ್ದಾಗ ಮುಂದಿನ ವರ್ಷದಲ್ಲಿ ಮತ್ತೆ ಮೊದಲ ಕೋಟೆ ಅಭಿವೃದ್ಧಿ ಮಾಡಲಿ ಅದಕ್ಕೆ ಏನು ಕೊಡಬೇಕಾದಂಥ ಕಾರ್ಯಕ್ರಮ ಕೊಟ್ಟ ನಂತರ ಇದ್ದಂಥ ಸ್ಮಾರಕವನ್ನು ರಕ್ಷಣೆ ಮಾಡೋದಾಗಲಿ ಎಲ್ಲ ಅಂತ ಹೇಳಿ ಇಲ್ಲಿ ನಮ್ಮ ಬರೀ ನಮ್ಮ ಕ್ಷೇತ್ರಕ್ಕೆ ಸೀಮಿತವಾಗಿ ಮಾತಾಡ್ತಾರೆ ದೂರ ಅಂತ ಇಲ್ಲ ಇಲ್ಲಿ ಸಾಕಷ್ಟು ನಮ್ಮ ಇತಿಹಾಸಗಳ ಸ್ಮಾರಕಗಳು ಅಂತಂತಂದ್ರೆ ಕಲ್ಮಟ್ಟದ ಅವರ ಅವನು ಕೂಡ ನೋಡಿದ್ರೆ ಏನಕ್ಕೆ ಅಲ್ಲಿ ಉಲ್ಲ ಭೇಟಿ ಇಲ್ಲ ಬಂದ್ರೆ ನಾವು ಸಂರಕ್ಷಣೆ ಇಲ್ಲ ಆಮೇಲೆ ಅದರದ್ದೇ ಹೋದಂಥ ಕಲ್ಮಠದ ಅದರದ್ದು ಒಂದು ಇತಿಹಾಸ ತಿಕ್ಕೂರ ನಮ್ಮ ನಾಡಿ ಯಾಕಂದ್ರೆ ಅದರ ರಾಜಗುರು ಆ ಇದನ್ನು ಕೊಟ್ಟಂತ ಗುರುಗಳು ಅವನು ಕೂಡ ಸಂರಕ್ಷಣೆ ಅದ್ರ ಜೊತೆ ಹಿಂದೆ ಬಾಜು ಬಂದಂಥ ಅವರದಿಂದ ಬೇಗ ಸಿಗ್ತ ಒ ಒನ್ನೂರ ಆಮೇಲೆ ಎಷ್ಟುನೂರ ಇವೆಲ್ಲ ಕಿತ್ತೂರಿಗೆ ಸಂಬಂಧಪಟ್ಟಂಥ ಪರಾವಗಳು ಇವತ್ತಿಗೂ ಅದಾವು ಭಾರಿ ನೆಗ್ಲೆಕ್ಟೆಡ್ ಅವತ್ತಿಗೆ ನೋಡಿದ್ರೆ ಅದನ್ನ ಇನ್ನೊಂದು ಒಡೆ ದಿವಸ ಬಿಟ್ಟುಬಿಟ್ರೆ ಅವನು ಮುಂಚೆ ಅಲ್ಲಿ ಏನೋ ಆ ಇರೋಂಥ ಪರಾವೇ ಏನಾಗಿದಮಾಣ ಆಗುವಂತಹದಾಗ ನಾವು ಅವ್ರ ಕಡೆ ಸ್ವಲ್ಪ ಗಮನ ಇಟ್ಟು ಅವನ ಸಂರಕ್ಷಣೆ ಮಾಡೋದ್ರ ಜೊತೆ ಆ ಇತಿಹಾಸ ಏನಾಯ್ತನ್ನು ಬರುವಂತ ಮುಂದಿನ ಪೀಳಿಗೆಗೆ ಅದನ್ನು ಸಂರಕ್ಷಣೆ ಮಾಡಿ ಈಗ ಗೊತ್ತೇ ನಮ್ಮ ನಾಡ ಪ್ರಾರಂಭ ಅಂದ ಇಲ್ಲಿ ಆ ಆ ಭಾಗದಿಂದ ಬರುವ ಬಟ್ ಅಲ್ಲಿ ಅಲ್ಲಿ ಕೊರಾವೆಯಿಂದ ರೈತರ நம்ம நாட் விரும பண்ண தினங்கள தூக்கிய ஆ கச்சேரி அதிர்ஷ்ட கச்சேரி நமக்கு இண்டிப்பெண்டென்ட் கச்சேரி ಇವತ್ತು ನೂತನವಾದಂಥ ನಮ್ಮ ಈ ನಾಗರಿಕ ಸೌಧದಲ್ಲಿ ಆ ಕಚೇರಿ ಇದ್ರೂ ಕೂಡ ಮಾಡೋಕ್ಕಾಗಿತ್ತು ಬಟ್ ಇವತ್ತು ಅದೊಂದು ಒಳ್ಳೆಯ ನಮಗೆ ಕಚೇರಿ ಸಪ್ರೇಟ್ ಆಗಿ ಬರೋದ್ರಿಂದ ಪ್ರಭಾರು ಅಡ್ವಾಂಟೇಜಸ್ ಅದ್ರ ಮನೆಯಲ್ಲಿ ಭಾರ ನಮ್ಮ ಉಪ ಆ ಕೆಲಸ ಮುಗಿಸ್ಕೊಂಡು ಏನು ಮಾಡೋದಾರ ಅಂತಂದ್ರೆ ಅವ್ರು ಎರಡನೇ ಗೊತ್ತಿಲ್ಲ ಭಾಳಷ್ಟು ಗುಣ ಆದರೆ ಇವತ್ತಿಗೆ ಅದರದೇ ಆದಂಥ ಒಂದು ಸಪ್ರೇಟ್ ಕೈ ಅದಕ್ಕಾದಂಥ ಆಯೋಜರಾದರೆ ಸ್ವಲ್ಪ ಕೆಲಸವನ್ನು ಇನ್ನೂ ಅಷ್ಟು ಸಾಧ್ಯ ಕ್ರೀಡಾಪಾಯಿ ಮಾಡ್ಕೊಂಡು ಬರುವಂಥ ಕೆಲಸ ಕೈ ಯಾಕಂದರೆ ಈಗ ಒಂದು ಪ್ರಾಧಿಕಾರಕ್ಕೆ ಹೋಗಿಲ್ಲ ಸ್ವಲ್ಪ ಹೆಚ್ಚು ಟೈಮಿಗೆ ಸ್ಪೆಂಡ್ ಮಾಡೋಕ್ಕ ಅಂತಿ ಏನೋ ತಿನ್ತಂಥ ಅವರು ಸ್ವಲ್ಪ ಕೆಲಸಗಳು ಕೂಡ కచే సిబ్బంది <laughs> <laughs> ಇವತ್ತಿನ ಈ ಸಮಾರಂಭ ಪ್ರತಿಯೊಬ್ಬರ ಖುಷಿ ಕೊಡ್ತಾ ಇದೆ ಇಷ್ಟು ದಿನ ಉಪವಿಭಾಗಾಧಿಕಾರಿಗಳ ಕಚೇರಿಯಲ್ಲಿ ಕಿತ್ತೂರು ಪ್ರಾಧಿಕಾರದ ಕಚೇರಿ ಕೂಡ ನಡೀತಾ ಇತ್ತು ಇವತ್ತಿನ ಪ್ರತ್ಯೇಕವಾಗಿ ಕಿತ್ತೂರಿನಲ್ಲಿ ನಾವು ಪ್ರತ್ಯೇಕವಾಗಿ ಕಚೇರಿ ಉದ್ಘಾಟನೆ ಮಾಡಿದ್ದೀವಿ ನಮಗೆ ಒಂದು ಖುಷಿಯ ಸಂಗತಿ ನಾನು ಬೈತ ಉಪವಿಭಾಗಾಧಿಕಾರಿ ಅಂದರೆ ಮಹಿಳಾ ಉಪವಿಭಾಗಾಧಿಕಾರಿಯಾಗಿ ಮೊದಲಿಗೆ ತ ಪ್ರಥಮ ಮಹಿಳಾ ಉಪವಿಭಾಗಾಧಿಕಾರಿಯಾಗಿ అదే రీతి కిత్తూరు నాటి చాడే మే కిత్తూరు ప్రథమ మహిళా ఆయుక్తరే ఇన్న ఖుషి ఆతాయి ಶಾಸಕರು ಅದಕ್ಕೆ ತುಂಬಾ ಪ್ರಯತ್ನ ಪಡರು ಯಾಕಂದ್ರೆ ಕಿತ್ತೂರು ಪ್ರಾಧಿಕಾರ ಶುರುವಾಗಿದ್ದರಿಂದ ಅಲ್ಲಿ ಎ ಸಿ ಆಫೀಸ್ ಅಲ್ಲಿ ಶುರು ಯಾವಾಗಲೂ ಅಲ್ಲಿಂದ ಕಿತ್ತೂರಿಗೆ ಇವತ್ತು ನಾವು ಬಂದಿದ್ದೀನಿ ಬಂದಿದ್ದೀವಿ ಅಂತಂದ್ರೆ ಶಾಸಕರು ಅವರ ಶ್ರಮಕ್ಕೆ ¡Gracias!